ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಸೈಯದ್ ಫಯಾಜುದ್ದೀನ್ ಮಧ್ಯಪ್ರದೇಶದ ಸರ್ಕಾರದ ಸಚಿವ ಕುನ್ವರ್ ವಿಜಯ್ ಶಾ ವಿರುದ್ಧ ರಾಯಚೂರು ಎಸ್ಪಿ ಕಚೇರಿಯಲ್ಲಿ ಅಧಿಕೃತ ಪೊಲೀಸ್ ದೂರು ಸಲ್ಲಿಸಿದ್ದಾರೆ. ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಷಿ ಅವರನ್ನು ಆತಂಕವಾದಿಗಳ ಅಕ್ಕ ಎಂದು ಸಾರ್ವಜನಿಕವಾಗಿ ಅವಹೇಳನಕರ ಮತ್ತು ಮತೀಯ ದ್ವೇಷಭರಿತ ಹೇಳಿಕೆಯನ್ನು ಅವರು ನೀಡಿದ್ದರು. ಕರ್ನಲ್ ಖುರೇಷಿಯವರು ಭಾರತ ಸೇನೆಯಲ್ಲಿ ಸೇವೆ ಸಲ್ಲಿಸಿರುವ ಪ್ರತಿಷ್ಠಿತ ಅಧಿಕಾರಿಯಾಗಿದ್ದು, ಆಪರೇಷನ್ ಸಿಂಧೂರ್ನಲ್ಲಿ ಅವರು ಶ್ರೇಷ್ಠ ಸೇವೆ ಸಲ್ಲಿಸಿದ್ದಾರೆ. ಅವರ ಧರ್ಮದ ಆಧಾರದ ಮೇಲೆ ಈ ರೀತಿಯ ಟೀಕೆ ಮಾಡಿದ ಸಚಿವನನ್ನು ತಕ್ಷಣವೇ ರಾಜಕೀಯ ಹುದ್ದೆಯಿಂದ ವಜಾಗೊಳಿಸಬೇಕು ಎಂದು ಕಾಂಗ್ರೆಸ್ ಆಗ್ರಹಿಸಿದೆ.
Therefore, it is a honorable prayed that the honorable office may be pleased to the direct the concerned police inspector to register the complaint and use FIR against Sri Kunwar Vijay Shah is a cabinet minister of Madhya Pradesh government for the offense punishable under section 152, 196, 1B and 197, 1C of BNSS 2023 and punish the accused as per penal code.